ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಬೆಳಗ್ಗೆ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಒಂದು ಗ್ಲಾಸ್ ಹಾಟ್ ವಾಟರ್ನ ಕುಡಿತಾ ಇದ್ದೀನಿ. ಅಮ್ಮ ಚಪಾತಿಗೆ ಹಿಟ್ಟು ಕಲಿಸ್ತಾ ಇದ್ದಾರೆ. ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತ ಇವತ್ತಿನ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿಬಿಟ್ಟು. ಸೊ ಪಲ್ಯ ಎಲ್ಲ ಮಾಡಿಟ್ಟಿದ್ದಾರೆ. ಇವಾಗ ಚಪಾತಿ ಬೇಯಿಸೋಂಥ ಟೈಮು. ಮತ್ತು ಬೀಟ್ರೋಟ್ ಕೂಡ ಒಂದೆರಡಿತ್ತು. ಸೊ ಹಾಗಾಗಿ ಬೀಟ್ರೋಟ್ನ ತುರಿದು ಬೀಟ್ರೋಟ್ ಪಲ್ಯ ಕೂಡ ಮಾಡಿಕೊಂಡೆ. ಚಪಾತಿ ಮಾಡಿ ಅಣ್ಣಂಗೆ ಚಪಾತಿನ ಕೂಡ ಕೊಟ್ಟು ಕಳಿಸ್ದೆ ತಿಂಡಿ.
ಎಸ್ ನೋಡಿ, ಆಗಲೇ ಪೂಜೆ ಕೂಡ ಆಗೋಯ್ತು. ಪೂಜೆ ಆಗಿ ತುಂಬ ಹೊತ್ತಾಯಿತು. ಸೊ ಅದಕ್ಕೆ ಒಂದು ದೀಪ ಕೂಡ ಆರೋಗಿದೆ. ಇವಾಗೇನಿದ್ರು ತಿಂಡಿ ಟೈಮ್. ಸೊ ಇವಾಗ ತಿಂಡಿ ತಿನ್ನೋ ಟೈಮು.
ಚಪಾತಿ ಬೀಟ್ರೋಟ್ ಪಲ್ಯ ಮತ್ತು ಬೆಂಡೆಕಾಯಿ ಪಲ್ಯ ನನಗಂತೂ ಸಖತ್ ಇಷ್ಟ ಈ ಕಾಂಬಿನೇಷನು. ಈಗ ಭರ್ಜರಿ ಬ್ರೇಕ್ಫಾಸ್ಟನ್ನು ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ತಿಂತೀನಿ.
ನೋಡಿ, ಈಗಷ್ಟೇ ತಿಂಡಿ ತಿನ್ಕೊಂಡು ಆ, ಚಪಾತಿ ಮತ್ತು ಪಲ್ಯ ಸೂಪರ್ ಆಗಿತ್ತು. ಸಖತ್ತಾಗಿ ತಿಂಡಿ ತಿಂದು ಇವಾಗ ನಾನು ಅಮ್ಮ ಹೊರಗೆ ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀನಿ. ಸೊ ಆಫ್ಟರ್ ಲಾಂಗ್ ಟೈಮ್ ಈ ಡ್ರೆಸ್ನ ವೇರ್ ಮಾಡ್ತಾ ಇದ್ದೀನಿ. ನಾವು ಆನ್ಲೈನಲ್ಲಿ ತೊಗೊಂಡಿದ್ದು ಆಗಲೇ ಒಂದು ಫೋರ್ ಇಯರ್ಸ್ ಆಯಿತು ಅನಿಸುತ್ತೆ. ಒಂದು ತ್ರೀ ಫೋರ್ ಟೈಮ್ಸ್ ಅಷ್ಟೇ ಹಾಕಿರೋದು ಇದನ್ನು. ಬ್ಲೂ ಅಲ್ಲ, ಸಾರಿ, ಗ್ರೀನ್ ಮತ್ತು ಬ್ಲೂ ಕಾಂಬಿನೇಷನಲ್ಲಿದೆ. ಸೊ ಹೇಗೆ ಕಾಣಿಸ್ತಾ ಇದ್ದೀನಿ? ಇಲ್ಲೇ ಹೊರಗೆ ಹೋಗಬೇಕಾಗಿತ್ತು ನಾನು ಅಮ್ಮ. ಆ, ಸ್ವಲ್ಪ ಮಿಕ್ಸಿ ರಿಪೇರಿ ಇದೆ, ಮತ್ತು ಅಮ್ಮಂಗೆ ಒಂಚೂರು ಟ್ಯಾಬ್ಲೆಟ್ಸ್ ಎಲ್ಲ ತರೋದಿದೆ, ಹಾಸ್ಪಿಟ್ಲಿಗೆ ಹೋಗೋದಿದೆ. ಮತ್ತು ಸೀಮಂತದ್ದು ಫೋಟೋ ಏನು ತೆಗ್ಸಿದ್ವಿ ಅದನ್ನು ಸೆಲೆಕ್ಟ್ ಮಾಡೇ ಇಲ್ಲ. ಆ್ಯಕ್ಚುಲಿ ನಾನು ಲ್ಯಾಪ್ಟಾಪಿಗೆ ಹಾಕೊಬೇಕು ಅಂತ ಹೇಳ್ಬಿಟ್ಟು ಪೆನ್ಡ್ರೈವಲ್ಲಿ ಕಾಪಿ ಮಾಡಿಸ್ಕೊಂಬಂದಿದ್ದೆ. ಆದರೆ ನನ್ನ ಲ್ಯಾಪೇ ವರ್ಕ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಅಲ್ಲೇ ಸೆಲೆಕ್ಟ್ ಮಾಡಿ ಬರೋಣ ಅಂತ ಅಣ್ಣ ಹೇಳ್ತಾನೆ ಇದ್ರು ತುಂಬ ದಿನದಿಂದ, ಫೋಟೋ ಸೆಲೆಕ್ಟ್ ಮಾಡಿ ಅಂತ, ಆಗಿರಲಿಲ್ಲ. ಸೊ ಅದಕ್ಕೆ ಇವಾಗ ಅಲ್ಲಿ ಕೂಡ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬರಬೇಕು. ಸಖತ್ತು ಬಿಸಿಲಿದೆ, ಆದರೆ ಏನು ಮಾಡೋದು, <laughs> ಕೆಲಸಗಳಾಗಬೇಕಲ್ಲ. ಸೊ ಹಾಗಾಗಿ ನಾನು ಅಮ್ಮ ಹೊರಟಿದ್ದೀವಿ. ನಿಮ್ಮದೆಲ್ಲ ತಿಂಡಿ ಆಯಿತಾ? ಈಗ ನಾನು ಅಮ್ಮ ಹೊರಡಬೇಕು. ಅಮ್ಮ ಇನ್ನೂ ತಿಂಡಿ ತಿಂತೀರ? ಸೊ ಅಮ್ಮ ತಿಂಡಿ ತಿಂದಿದ್ದ ಕೂಡಲೇ ಹೊರಟ್ಬಿಡೋದೆ.
ಮಿಕ್ಸಿ ಹಾಳಾಗಿತ್ತು, ಲಾಸ್ಟ್ ಟೈಮ್ ಸರಿ ಮಾಡಿಕೊಟ್ಟಿದ್ದು, ಮತ್ತೆ ಹಾಳಾಯಿತು. ಸೊ ಹಾಗಾಗಿ ಮತ್ತೆ ರಿಪೇರಿಗೆ ತೊಗೊಬಂದಿದ್ದೀವಿ. ಅಲ್ಲಿಂದ ಬಂದಿದ್ದು ನಾನು ಅಮ್ಮ ಹಾಸ್ಪಿಟಲ್ಗೆ. ಅಮ್ಮಂಗೆ ಶುಗರ್ ಟೆಸ್ಟ್ ಎಲ್ಲ ಇತ್ತು. ಸೊ ರೆಗ್ಯುಲರ್ ಚೆಕಪ್ ಇತ್ತು, ಅದನ್ನು ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಹಾಸ್ಪಿಟಲಿಗೆ ಬಂದಿದ್ದೀವಿ. ಶುಗರು ಪರವಾಗಿಲ್ಲ, ಇನ್ನೂರು ಚಿಲ್ಲರೆ ಇದೆ, ಅದೇ ಕಮ್ಮಿ ಅವರಿಗೆ. ಅದಾದಮೇಲೆ ನಾವು ಬಂದಿದ್ದು ಸ್ಟುಡಿಯೋಗೆ. ಕ್ಲೋಸ್ ಆಗಿತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಹಣ್ಣು ತೊಗೋಬೇಕಿತ್ತು. ಹಣ್ಣು ತೊಗೊಂಡು ಮತ್ತೆ ಸ್ಟುಡಿಯೋಗೆ ಹೋಗೋಣ ಅಂತ ಹೇಳಿಬಿಟ್ಟು ನಾನು ಅಮ್ಮ ಹಣ್ಣು ತೊಗೊಂಡು ಮತ್ತೆ ಸ್ಟುಡಿಯೋಗೆ ಬಂದ್ವಿ. ಕ್ಲೋಸ್ ಆಗಿತ್ತು, ಅವ್ರಿಗೆ ಫೋನ್ ಮಾಡಿದ್ವಿ, ಬಂದಿದ್ದೀನಿ ಬನ್ನಿ ಅಂತ ಹೇಳಿದ್ರು. ಒಂದಷ್ಟು ಫೋಟೋಸು ಸೆಲೆಕ್ಟ್ ಮಾಡೋದಿತ್ತು, ಅದಕ್ಕೆ ಸೀಮಂತದ್ದು ತುಂಬ ಟೈಮ್ ಆಗಿತ್ತು. ಅಣ್ಣ ಹೇಳ್ತಾನಿದ್ರು ಹೋಗಿ ಸೆಲೆಕ್ಟ್ ಮಾಡಿ ಅಂತ, ಆಗ್ತಾನೆ ಇರಲಿಲ್ಲ. ಸೊ ಹಾಗಾಗಿ ಯಾವ್ದ್ಯಾವ್ದು ಬೇಕು ಅಂತ ಹೇಳಿ ನೋಡಿ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಅವರು ಹೇಳ್ತಾ ಇದ್ದಾರೆ ಇಂತಿಂದ ಚೆನ್ನಾಗಿದೆ ಅಂತ.
ಬರೀ ಸುತ್ತಿಸ್ತಾರೆ ನನಗೆ ನೋಡ್ರಿ, ಪುರ್ಸತ್ತೆ ಇಲ್ಲ ಹಂಗೆ ಸುತ್ತಿಸ್ತವ್ರೆ. ಬರೀ ಖಾಲಿ ಕಬ್ಣ. ಅಯ್ಯಪ್ಪ, ಇವಾಗ ಬಂದ್ವಪ್ಪ. ಎಷ್ಟು ಬಿಸಿಲಂದ್ರೆ ಹೊರ್ಗಡೆ ಅಪ್ಪ, ಬಿಸಿಲು ತಡ್ಕೊಳಕ್ಕೆ ಆಗ್ತಿಲ್ಲ, ಅಷ್ಟು ಬಿಸಿಲಿದೆ. ಇವಾಗಷ್ಟೇ ಬಂದು ಮೆಡಿಸನ್ನ ಒಳ್ಳೆ ನಾವು ಚಾಕ್ಲೇಟ್ ತೊಗೊಂಬಂದಂಗೆ ತೊಗೊಬಂದಿದ್ದೀವಿ. ನೋಡಿ ಎಷ್ಟು ಮಾತ್ರೆಗಳು, ಎಷ್ಟು ಟಾನಿಕ್ಕಿಂದ ಹಿಡ್ದು ಎಲ್ಲ, ಎಷ್ಟೊಂದು ಆಯಿಂಟ್ಮೆಂಟು, ಇಷ್ಟು ಒಳ್ಳೆ ಚಾಕ್ಲೇಟ್ ತಿಂದಂಗೆ ತಿಂತಾರೆ. ಸೊ ಆಮೇಲೆ ಸ್ವಲ್ಪ ಹಣ್ಣು ಬೇರೆ ತೊಗೊಬರ್ಬೇಕಾಗಿತ್ತು, ಹಣ್ಣು ಕೂಡ ತೊಗೊಂಬಂದ್ವಿ. ಬಾಳೆಹಣ್ಣು ಮತ್ತು ಕರ್ಬೂಜ ಎಲ್ಲ ತೊಗೊಂಡು ಬಂದ್ವಿ. ಸಖತ್ ಸುಸ್ತಾಗ್ಬಿಟ್ಟಿದೆ, ಫಸ್ಟು ರೆಸ್ಟ್ ಮಾಡಬೇಕು, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ವಿ. ಆಗಲೇ ಟೈಮು ಸಿಕ್ಸ್ ಓ ಕ್ಲಾಕ್ ಆಯಿತು. ಸೊ ಇವಾಗ ನಮ್ಮದು ಟೀ ಟೈಮ್, ಒಳ್ಳೆ ಟೀ ಕುಡಿತಾ ಇದ್ದೀನಿ.
ಹಾಯ್ ಅನು, ಹಾಯ್ ಅನು, ಏನು ನಿನ್ನ ಹೆಸರು?
ಹೇಳಪ್ಪ. ಹಾಯ್.
ಆ ಕೇಳ್ಸಲ್ಲ.
ಜೋರಾಗಿ ಜೋರಾಗಿ ಜೋರಾಗಿ.
ಏ ಪ್ರೀತಿ,
ಪ್ರೇಮ ಯಾರು? ನಿಮ್ಮಮ್ಮನ ಪ್ರೇಮ ನನ್ನ ತಮ್ಮ ಅನ್ನೋ.
ಪ್ರೀತಿನ ನಿನ್ನ ಹೆಸರು?
ತಮ್ಮ ಬರ್ತಾನ?
ಪ್ರೀತಿ, ಹಾಯ್. ಕಾಫಿ ಆಯ್ತಾ ಅನು? ಕಾಫಿ ಆಯ್ತಾ? ಯಾವ ಊರು ನಿಂದು?
ತರೀಕೆರೆ.
ತರೀಕೆರೆನಾ? ಏನದು ಚಾಕ್ಲೇಟ್ ತಿನ್ನು ಅಂದ್ರೆ ಕವರ್ ಸಮೇತ ತಿಂತಿದ್ಯಾ?
ಬಿಡು ಬಿಡು ಬಿಡು.
ಒಯ್ತದು, ಬೇಡ ಬೇಡ, ಒಯ್ತದು, ಒಯ್ತಮ್ಮ.
ಕೊಡವಾ? ಏಯ್, ಒಳಗಡೆ ಐತೆ.
ಹ್ಮ್ ಎಲ್ಲಿಗೋತು?
ಎಲ್ಲಿಗೆ ಹೋದ್ಲು? ಊರಿಗೆ ಹೋದ್ಲು ಅವಳು.
ಎಲ್ಲಿಗೋತು?
ತರೀಕೆರೆಗೆ ಹೋದ್ಲು. ಇಲ್ಲ, ಮನೇಲಿ ಐತಿ.
ಮನೇಲಿ ಐತಾ? ನೀನ್ ಮಾತ್ರ ರೌಂಡ್ ಹೊಡಿತಾ ಇದೀಯಾ. ವಾಕಿಂಗ್ ಹೋದಾಗ ಜಾಗ ಬಿಡಲ್ಲ, ಮೇ ಅಡ್ಡ ಹಾಕ್ತಾಳೆ.
ಹೌದಾ?
ಹಾ, ಅದಕ್ಕೆ ಕಟ್ಟಾಕಣ ನಿನ್ನ ಇಲ್ಲೇ.
ಬೇಡ.
ಕಟ್ಟಾಕೋದಾ?
ಹಾ, ಅಪ್ಪ ಹೊಡೀತು.
ಯಾಕ ಬಾದ? ನೀನ್ ಮಾತ್ರ ಮಧ್ಯಾಹ್ನ ನಮಗೆ ಅಡ್ಡ ಹಾಕ್ಬೋದು, ನಾವ್ ಯಾಕೆ ಕಟ್ಟಾಕ್ಬಾರ್ದು?
ಸಾರಿ, ಮಾಡಲ್ಲ. ಅವಳು ಓದ್ಲಿನಪ್ಪ.
<laughs> ವೆರಿ ಗುಡ್.
ನೋಡಿದ್ರಲ್ಲ ಇವತ್ತಿನ ಬ್ಲಾಗ್ ಹೇಗಿತ್ತು ಅಂತ ಹೇಳ್ಬಿಟ್ಟು. ಇವಾಗ ನಾನು ಕುತ್ಕೊಂಡು ಆರಾಮ್ಸೆ ಸ್ನ್ಯಾಕ್ಸ್ ತಿಂತಾ ಇದ್ದೀನಿ. ಇದಂತೂ ಸಖತ್ತಾಗಿದೆ, ಲೇಸ್ ಅಂತೂ ಫುಲ್ಲು ಸ್ಪೈಸಿ ಸ್ಪೈಸಿ ಆಗಿತ್ತು. ಸೊ ಇವತ್ತಿನ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Take care, bye, see you. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all.